ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾರತದ ಪದಕ ಬೇಟೆ ಭರ್ಜರಿಯಾಗಿ ಮುಂದುವರೆದಿದೆ. ಪಂದ್ಯಾವಳಿಯ 6ನೇ ದಿನವಾದ ಇಂದು ಪ್ಯಾರಾಶೂಟಿಂಗ್ನಲ್ಲಿ ಅವನಿ ಲೇಖರ ಮತ್ತು ಮೋನಾ ಅಗರ್ವಾಲ್, ಅಥ್ಲೆಟಿಕ್ಸ್ನಲ್ಲಿ ಭಾಗ್ಯಶ್ರೀ ಎಂ. ಜಾಧವ್, ಆರ್ಚರಿಯಲ್ಲಿ ಪೂಜಾ, ಅಥ್ಲೆಟಿಕ್ಸ್ನಲ್ಲಿ ದೀಪ್ತಿ ಜೀವನ್ಜಿ, ಎತ್ತರ ಜಿಗಿತದಲ್ಲಿ ಮರಿಯಪ್ಪನ್ ಟಿ, ಶೈಲೇಶ್ ಕುಮಾರ್, ಶರದ್ ಕುಮಾರ್ ಹಾಗೂ ಜಾವೆಲಿನ್ ಥ್ರೋನಲ್ಲಿ ಅಜಿತ್ ಸಿಂಗ್, ರಿಂಕು ಮತ್ತು ಸುಂದರ್ ಗುರ್ಜಾರ್ ಅವರುಗಳು ಪದಕಕ್ಕಾಗಿ ಸೆಣಸಲಿದ್ದಾರೆ. ಪಂದ್ಯದ 5ನೇ ದಿನವಾದ ನಿನ್ನೆ ಭಾರತ ಒಟ್ಟು 2 ಚಿನ್ನ, 3 ಬೆಳ್ಳಿ ಹಾಗೂ 3 ಕಂಚು ಸೇರಿ 8 ಪದಕಗಳನ್ನು ತನ್ನದಾಗಿಸಿಕೊಂಡಿದೆ. ಜಾವೆಲಿನ್ ಥ್ರೋನಲ್ಲಿ F-64 ಸ್ಪರ್ಧೆಯಲ್ಲಿ ಭಾರತದ ಸುಮಿತ್ ಅಂಟಿಲ್ ಚಿನ್ನದ ಪದಕವನ್ನು ತನ್ನದಾಗಿಸಿಕೊಂಡಿದ್ದಾರೆ. ಇದರೊಂದಿಗೆ ಭಾರತ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 14ನೇ ಪದಕವನ್ನು ಗೆದ್ದುಕೊಂಡಿತು.
It is a fantastic win for India and Kumar Nitesh, who takes gold here.
ಅಲ್ಲದೆ ಬ್ಯಾಡ್ಮಿಂಟನ್ನಲ್ಲಿ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಭಾರತದ ನಿತೀಶ್ ಕುಮಾರ್ ಗ್ರೇಟ್ ಬ್ರಿಟನ್ನ Daniel Bethell ಅವರನ್ನು 21-14, 18-21, 23-21ರಿಂದ ಮಣಿಸಿ ಸ್ವರ್ಣ ಪದಕ ಜಯಿಸಿದ್ದಾರೆ.
And what a turn up, what a performance. The best man won on the day. Look what it means. They both know they've been involved in a classic here. Probably no.
ಇದಲ್ಲದೆ ಆರ್ಚರಿಯ ಮಿಶ್ರ ತಂಡ ಸ್ಪರ್ಧೆಯಲ್ಲಿ ಭಾರತದ ಶೀತಲ್ ದೇವಿ ಮತ್ತು ರಾಕೇಶ್ ಕುಮಾರ್ ಅವರು ಕಂಚಿನ ಪದಕವನ್ನು ಜಯಿಸಿದ್ದಾರೆ. ಇಬ್ಬರು ಆಟಗಾರರು ಅತ್ಯುತ್ತಮ ಪ್ರದರ್ಶನ ನೀಡಿದರು.
If it's a 10. Yes! Sheetal Devi's got it. Maximum 44, the Indian team.
ಇದರೊಂದಿಗೆ ಭಾರತ ಒಟ್ಟು 3 ಚಿನ್ನ, 5 ಬೆಳ್ಳಿ, 7 ಕಂಚು ಸೇರಿ 15 ಪದಕಗಳನ್ನು ಗೆದ್ದುಕೊಂಡು ಪದಕ ಪಟ್ಟಿಯಲ್ಲಿ 15ನೇ ಸ್ಥಾನದಲ್ಲಿದೆ. ಪದಕ ವಿಜೇತರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ narendra modi ಅವರು ಅಭಿನಂದನೆ ಸಲ್ಲಿಸಿದ್ದಾರೆ.